ಮೂಲ ಸೌಕರ್ಯಕ್ಕಾಗಿ ಮಹಿಳೆಯರಿಂದ ಧರಣಿ, ಮುಗಳಖೋಡ ಪುರಸಭೆ ಅಧಿಕಾರಿಗಳಿಗೆ ಮನವಿ. ಹಲವಾರು ವರ್ಷಗಳಿಂದ ಮೂಲ ಸೌಕರ್ಯಕ್ಕಾಗಿ ಹೋರಾಟ ಮಾಡುತ್ತಲೇ ಬಂದಿದ್ದೇವೆ. ಇಲ್ಲಿಯವರೆಗೂ ಯಾರಿಗೂ ನಮ್ಮ ಗೋಳು ಕೇಳದೇ ಇರುವುದು ನಮ್ಮ ದೌರ್ಭಾಗ್ಯವೇ ಸರಿ ಎಂದು ರೋಷಿ ಹೋದ ಮಹಿಳೆಯರು ಪುರಸಭೆಗೆ ಬಂದು ಧರಣಿ ನಡೆಸಿದ ಘಟನೆ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ವಾರ್ಡ್ ಸಂಖ್ಯೆ 5ರಲ್ಲಿ ಹಲವಾರು ವರ್ಷಗಳಿಂದ ನೀರು, ಚರಂಡಿ ಹಾಗೂ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಹೆಣ್ಣು ಮಕ್ಕಳು ನರಕಯಾತನೆ ಅನುಭವಿಸುವಂತಾಗಿದೆ. ಈ ಕುರಿತು ಎಷ್ಟೇ ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನ ಆಗುತ್ತಿಲ್ಲ ಎಂದು ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಉಪಾಧ್ಯಕ್ಷೆ ದ್ರಾಕ್ಷಾಯಣಿ ಸನದಿ ಆರೋಪಿಸಿದರು.
ಕೇಳ್ಕೊಕತ್ತೀವಿ.
ಅಲ್ಲ, 14ನೇ ಹಣಕಾಸು ಮತ್ತು ಸರ್ಕಾರಿ ಆಸ್ಪತ್ರೆ ಬಾಜು ಶೌಚಾಲಯಗಳು ಅದಾವಲ್ಲ?
ಅವ್ರಿಗೆ ಸ್ವಂತದ್ದು ಅವ್ರವ್ರು ಬೇಕಾದದ್ದು ಅವ್ರವ್ರು ಅಡಿಗೆದವ್ರಿ ಸರ್, ನಮಗಿಲ್ಲ.
ಅಲ್ಲ, 5ನೇ ವಾರ್ಡ್ನಾಗ ಅದಾವೆಲ್ಲ ಅವು.
ಇಲ್ಲ, 5ನೇ ವಾರ್ಡ್ದಾಗಂತೂ ನಮಗಂತೂ ಇದ ಶೌಚಾಲಯಕ್ಕಾಗಿ ನಮಗೆ ಇದನ್ನ ಮಾಡ್ಕೊಂಡಿಲ್ಲ.
ಹ್ಞೂ
ನಾವು ನಮ್ಗೆ ತುಂಬ ದೂರ ಆಗ್ತಾ ಇದ್ದಾವೆ, ಸಣ್ಣ ಸಣ್ಣ ಮಕ್ಳದಾವು. ನಾವು ಆ ಕಡೆ ನೀರಿಂದು ಇಲ್ಲ, ನೀರು ಇಲ್ಲ, ಮುಂದೆ ಅವಕ್ಕೆ ಶೌಚಾಲಯಕ್ಕೆ ಲೈಟ್ಗಳಿಲ್ಲ.
ಹ್ಞೂ
ಅವು ಮಾಡಿಟ್ಟಾರ, ಬಂದ್ ಕೇಸಿಂದ ಉದ್ಘಾಟನೆ ಮಾಡ್ತಾನಂತಿದ್ರು, ಅವಾಗ ಬಂದ್ ಮಾಡಿಲ್ಲ ಅವರು.
ಹ್ಞೂ.
ಮತ್ತು ಅಲ್ಲಿ ಬಂದದ್ದು ನಾವು ಬೇಡ್ಕೊಂಡಿದೀವು, ಅಲ್ಲಿ ಬಂದದ್ದು ನಾವು ಕೇಳ್ಕೊಂಡಿದ್ದೀವು. ಆರಿಶ್ ಬಂದಾರ ತಕ್ಕ ಮುಖಂಡ್ರ ತಕ್ಕ ಹೋದ್ರು ನಮ್ಗೆ ನಿನ್ನೆನ ನಾನು ಫೋನ್ ಮಾಡಿದ್ದೀವಿ ಅವ್ರಿಗೆ, ನೋಡ್ರಿ ಇವರು ನಮ್ಮ ವಾರ್ಡದಲ್ಲಿ ಆರಿಶ್ ಬಂದಂತ ಅವ್ರಿಗೆ ಮಾತಾಡಿದೀವ್ರಿ ನಾವು ಅವ್ರಿಗೆ, ಹಾಲಪ್ಪ ಅವರಿಗೆ ಮಾತಾಡಿದೀವಿ.
ಯಾರಿಗೆ ಯಾರಿಗೆ ಫೋನ್ ಮಾಡಿ? ಹ್ಞೂ.
ನೋಡ್ರಿಪ್ಪ ಬರ್ರಿ, ಬಂದು ಇದನ್ನೆಲ್ಲ ಗಮನಿಸ್ಕೊ ಬರ್ರಿ, ಆರಾಮ್ ತಪ್ಪಲ ಐತಿ, ಹುಳ ಎಲ್ಲ ಮ್ಯಾಲ್ ಬರತ್ಯಾವ, ಶೌಚಾಲಯ ಇಲ್ಲ, ನೀವು ಬಂದ ಹೇಳಿ ಅದಕ್ಕೆ ಎಲ್ಲ ಪೌಡ್ರದು ಗೊಜ್ಜು ಒಂದು ಸ್ವಲ್ಪ ಸ್ವಚ್ಛತಾ ಮಾಡ್ರಿ ಅಂತ ಹೇಳಿದ್ದೀವಿ. ಅವರು ಗಮನಕ್ಕೆ ಬರಲಿಲ್ಲ ಯಾಕೆ ಕಾಣಿಸ್ತೈತೆ ನಾವು ಮಾತಾಡಿದ್ದು, ಅವ್ರು ಬಂದೇ ಇಲ್ಲ. ನನ್ಗೆ 10 ಗಂಟೆ ತನಕ ಟೈಮಿಂಗ್ ಕೊಟ್ಟಿದ್ರು, ಇಲ್ಲಿವರೆಗೆ ಅವ್ರು ಬರಾಕ ಇಲ್ಲ. ನಾನು ಈ ಕಡೆ ಬಂದ ಕೇಸಿಂದ ನಾವೀಗ ಸತ್ಯಾಗ್ರಹ ಹುಡುಕ್ಬೇಕಾಗೈತಿ. ಈಗ ನಮಗೆ ಇದು ಸಮಸ್ಯೆ ಬಗೆಹರಿಸ್ಕೊಡ್ಬೇಕತ್ತ.
ಈಗ ಮನವಿ ಕೊಟ್ಟಾರೆ ಬಗೆಹರಿಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಬಗೆಹರಿಲಿಲ್ಲ ಅಂದ್ರೆ ನಾವು ಇಲ್ಲಿ ಬಂದ ಕೇಸಿಂದ ಸತ್ಯಾಗ್ರಹ ಹುಡ್ಕೊಂಡು ನಾವು ಒಂದ್ ಮಟ್ಟಿಗೆ ಅಲ್ಲ, 8 ದಿವಸ ಮಟ್ಟಿಗೆ ಅಲ್ಲ, ನಾವು ಇಲ್ಲಿ ಪುರಸಭಾಕ ಕೀಲಿ ಹಾಕುವಂತ ವ್ಯವಸ್ಥೆ ಮಾಡ್ಕೋತೀವಿ ಹೆಣ್ಮಕ್ಳ ಕಡೆಯಿಂದ.
ನಿಮ್ಮ ಹೆಸರೇನು?
ನಾವು ದ್ರಾಕ್ಷಾಯಣಿ ಅಂತ ಹೇಳಿ ಕೇಸಿಂದ ಸನದಿ.
ಕೂಡಲೇ ನಮ್ಮ ಸಮಸ್ಯೆಯನ್ನು ಬಗೆಹರಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಮಹಿಳೆಯರು, ಒಂದು ವೇಳೆ ನಮ್ಮ ಸಮಸ್ಯೆ ಬಗೆಹರಿಯದೆ ಹೋದರೆ ಮುಂಬರುವ ದಿನಗಳಲ್ಲಿ ಪುರಸಭೆ ಎದುರು ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಬೇಕು ಬೇಕೇ ಬೇಕು.
ಅಲ್ಲಲ್ಲಿಗೆ ಎಲ್ಲೆಲ್ಲಿಗೆ.
ಇಲ್ಲ ಇಲ್ಲ.
ಈ ಕುರಿತು ಸ್ಥಳೀಯ ನಿವಾಸಿಗಳಾದ ದ್ರಾಕ್ಷಾಯಣಿ ಸನದಿ, ಸುಮಿತ್ರಾ ನಡುವಿನಕೇರಿ, ಎಸ್ಡಿಎಂಸಿ ಅಧ್ಯಕ್ಷ ಮಹಾಂತೇಶ್ ಕುರಾಡೆ ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಮಾಡಿದ ನಾವುಗಳು ವಾರ್ಡ್ ನಂಬರ್ 5ರ ನಿವಾಸಿಗಳಾಗಿದ್ದು ಕೇಳಿಕೊಳ್ಳುವ ಮನವಿ ಏನೆಂದರೆ, 2023-24ನೇ ಸಾಲಿನ SFC ಅನುದಾನದ ಅಡಿಯಲ್ಲಿ ವಾರ್ಡ್ ಸಂಖ್ಯೆ 5ರಲ್ಲಿ ಮಂಜೂರಾಗಿರುವ SFC ಅನುದಾನವನ್ನು ವಾರ್ಡ್ ಸಂಖ್ಯೆ 5 6ರಲ್ಲಿ 5ರಲ್ಲಿ ಬಳಕೆ ಮಾಡದೆ 6ರ ಪುರಸಭೆ ಹಿಂಬದಿ ಸರ್ಕಾರಿ ಗೈರಾನ್ ಜಾಗದಲ್ಲಿ ಅಕ್ರಮವಾಗಿ ತಡೆಗೋಡೆ ಮತ್ತು ಶೌಚಾಲಯ ಹಾಗೂ ನಿರ್ಮಾಣ ಮಾಡುತ್ತಿದ್ದು, ಇದು ಕಾನೂನು ಬಾಹಿರ ಚಟುವಟಿಕೆ ಆಗಿರುತ್ತದೆ. ಈ ಕಟ್ಟಡದ ನಿರ್ಮಾಣದಿಂದ ಸರ್ಕಾರಿ ಮತ್ತು ಪ್ರೌಢಶಾಲೆ ಮಕ್ಕಳಿಗೆ ಶಾಲೆಗೆ ಹೋಗಲು ತೊಂದರೆ ಆಗುತ್ತಿದ್ದು, ಇದಕ್ಕೆ ಅನುಮತಿ ನೀಡಿರುವುದು ಕೂಡ ನಿಯಮ ಉಲ್ಲಂಘನೆಯಾಗಿದ್ದು, ಕೂಡಲೇ ಮುಖ್ಯಾಧಿಕಾರಿಗಳು ಈ ಕುರಿತು ಸೂಕ್ತ ಕ್ರಮ ಕೈಗೊಂಡು ಶಾಲಾ ಮಕ್ಕಳಿಗೆ ಹಾಗೂ 5ನೇ ವಾರ್ಡಿನ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಒಂದು ವೇಳೆ ಇದು ಆಗದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ವಾರ್ಡ್ ಸಂಖ್ಯೆ 5ರ ಸಮಸ್ತ ಜನತೆ ಪುರಸಭೆ ಮುಂದೆ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಗುವುದು. ನಮ್ಮ ವಾರ್ಡ್ ನಂಬರ್ 5ರಲ್ಲಿ ಶೌಚಾಲಯದ ಅವಶ್ಯಕತೆ ಇದ್ದರೂ ಕೂಡ ನಮ್ಮನ್ನು ಕಡೆಗಣಿಸುತ್ತಿರುವುದು ಪುರಸಭೆಯವರು ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ನಮ್ಮ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇದನ್ನು ಚೀಫ್ ಆಫೀಸರ್ ಬದಲಾಗಿ ಮಹೇಶ್ ಅವರ ಕಡೆಯಿಂದ ಮನವಿಯನ್ನು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರೇನು?
ಮಹಾಂತೇಶ್ ಕುರಾಡೆ.
ಏನು ತೊಂದರೆ ಐತ್ರಿ?
ನಮಗ ಸಂಡಾಸದ ತೊಂದ್ರೆ ಐತ್ರಿ, ಮತ್ತು ನೀರಿಂದು ಒಟ್ಟು ತೊಂದ್ರೆ ಐತ್ರಿ, ಮತ್ತು ಎರಡು ಹುಡುಗರಿಗೆ ಹೋಗಾಕನು ಭಾಳ ತೊಂದ್ರೆ ಐತಿ. ನಮ್ಗೆ ಹಾದಿನೂ ಇಲ್ರಿ. ಮತ್ತು ಸರ ಒಟ್ಟು ಸಂಡಾಸ ಅನ್ಕ ಮನಗಂಡ ಒಟ್ಟು ತ್ರಾಸ ಅಂದ್ರ ತ್ರಾಸ ಐತ್ರಿ.
ಈಗ ಪ್ರತ್ಯೇಕ ಶೌಚಾಲಯಗಳು ಬಂದಾವ, ಕಟ್ಕೋಬೇಕಲ್ಲ ನೀವು?
ಎಲ್ಲಿ ನಮಗೇನು ಬಂದೇ ಇಲ್ಲ ರೀ, ನಮಗೆ ಒಟ್ಟು ಬಂದೇ ಇಲ್ರಿ, ನಮಗೇನು ಗೊತ್ತೂ ಇಲ್ರಿ. ನಾವು ಒಟ್ಟು ಕಲ್ತಾರಲ್ಲ, ನಾವು ಉಳ್ದವ್ರಲ್ಲ, ನಾವು ಇನ್ಕ ಮಟ್ಟ ನಾವು ಇದನ್ನಿಲ್ಲ.
ಹ್ಞೂ.
ಮತ್ತು ಈಗ ಗಟಾರ್ಗ ಅಲ್ಲೇ ಅಲ್ಲೇ ಕಲ್ಲು ಹಚ್ಚಾರ್ರಿ. ಮತ್ತು ಹುಳ ಬಂದ ಮನ್ಯಾಗ ಸೇರಾತಾವ್ರಿ.
ಹಾಂ.
ಈಗ ಡೆಂಗಿ ಜ್ವರ ಬಂದಾವ, ಬಡವ್ರು ನಾವು ಪತ್ರಾಸದಾಗದೇವು.
ಅಲ್ಲ, ಈಗ ಈಗ.
ಪಂಚ್ ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜೀವ್ ಬ್ಯಾಕುಡೆ.